ಮುಗಿಲಿಲ್ಲ, ಮುಗಿಲಿಲ್ಲ, ಮುಗಿಲಿಲ್ಲ. ದೀಪಾವಳಿ ಹಬ್ಬ ಮುಗಿದ್ರು ನಾನು ಕೂಡ ಆಫರ್ ಮುಗಿಲಿಲ್ಲ, ಇನ್ನೂ ಮುಗಿಲಿಲ್ಲ. ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು. 2017 model TVS Star City Plus vehicle ಅನ್ನು ನಾನು ನಿಮಗೆ ಬರೀ 25,999 ರೂಪಾಯಿ ಕೊಡ್ತಾ ಇದ್ದೇನೆ. ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು. 2017 model vehicle Star City Plus vehicle ಅನ್ನು ಬರೀ 25,999 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ 16,999 ರೂಪಾಯಿಗೆ ನಾನು ನಿಮಗೆ ವೆಸ್ಪಾ ಕೊಡ್ತಾ ಇದ್ದೇನೆ. ಬರೀ 16,999 ರೂಪಾಯಿ ಕೊಡ್ತಾ ಇದ್ದೇನೆ. ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು. ಎಲ್ಲವನ್ನು ಕೂಡ ನಾನು ನಿಮಗೆ ಒನ್ ಬೈ ಒನ್ ಆಗಿ ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ಹೇಳಲಿಕ್ಕಿದ್ದೇನೆ. ಈ ವಿಡಿಯೋ ನೀವು ಕೊನೆ ತನಕ ನೋಡಿ, ಎಲ್ಲ ಕೂಡ ನಿಮಗೆ ಗೊತ್ತಾಗುತ್ತೆ. Hi everyone, welcome back to my channel. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ನಾನು ನಿಮಗೆ ಇವತ್ತು 16,999 ರೂಪಾಯಿಗೆ, ಬರೀ 16,999 ರೂಪಾಯಿಗೆ ನಾನು ನಿಮಗೆ ವೆಸ್ಪಾ ಕೊಡ್ತಾ ಇದ್ದೇನೆ. ಇದು ಡಿಮ್ಯಾಂಡ್ ಗಾಡಿ, ಇದು ಡಿಮ್ಯಾಂಡ್ ಗಾಡಿ, ಇದು ಸ್ಟ್ಯಾಂಡರ್ಡ್ ಗಾಡಿ. ಬೆಂಗಳೂರಲ್ಲಿ ಕೆಲವೊಂದು ಜನಗಳು ಜಾಸ್ತಿ ಓಡಿಸ್ತಾರೆ, ಯಾಕಂದ್ರೆ ಇದೊಂದು ಸ್ಟ್ಯಾಂಡರ್ಡ್ ಗಾಡಿ, ಇದೊಂದು ಸ್ಟ್ಯಾಂಡರ್ಡ್ ಗಾಡಿ ವೆಸ್ಪಾ. ಇದಕ್ಕೆ 1,60,000 ಹತ್ರ ಹತ್ರ ಇವಾಗ ಒಂದು 80 ಮೋಸ್ಟ್ ಇರಬೇಕು, ಕರೆಕ್ಟ್ ಗೊತ್ತಿಲ್ಲ, ಎಂಕ್ವೈರಿ ಮಾಡಿಕೊಳ್ಳಿ. 1.5 ಲಕ್ಷ, ಒಂದು ಎಂಬತ್ತು ಹತ್ರ ಇವಾಗ ಹೊಸ ಗಾಡಿಗೆ ರೇಟ್ ಇದೆ. ಅಂಥದ್ರಲ್ಲಿ 2013 ವೆಹಿಕಲನ್ನು, 2013 ವೆಹಿಕಲನ್ನು, ಸೆಕೆಂಡ್ ಓನರ್ ವೆಹಿಕಲನ್ನು ನಾನು ನಿಮಗೆ ಬರೀ 16,999 ರೂಪಾಯಿ ಕೊಡ್ತಾ ಇದ್ದೇನೆ. ನಾನು ನಿಮಗೆ ಬರೀ 16,999 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ವೆಸ್ಪಾ ವೆಹಿಕಲ್ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಅವರ ವೆಸ್ಪಾ ವೆಹಿಕಲ್ ಅಂತ ತೋರಿಸಿ, ಇಷ್ಟೊಂದು ಚೆನ್ನಾಗಿರುವ ವೆಸ್ಪಾ ವೆಹಿಕಲ್ ಅಂತ ತೋರಿಸಿ ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ ಎಲ್ರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಏನಿಲ್ಲ ಆದ್ರೂ ಒಂದು ಮಕ್ಕಳಿಗೆ ಆಟ ಆಡ್ಲಿಕ್ಕಾದ್ರೆ ಕೊಟ್ಬಿಡಿ, ಯಾಕಂದ್ರೆ ನಾನು ನಿಮಗೆ ಕಡಿಮೆ ರೇಟಲ್ಲಿ ಕೊಡ್ತಾ ಇದ್ದೇನೆ. ನಿಮಗೆ ನೋಡ್ಬೋದು, ನಿಮಗೆ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ನೋಡ್ಬೋದು. ಗಾಡಿ ನೋಡುವಾಗಲೇ ಯಾರು ಪರ್ಚೇಸ್ ಮಾಡ್ಬೋದು. ಯಾಕೆಂದ್ರೆ ಕೆಲವರು ಈ ಗಾಡಿ ಬೇಡ ಅಂದ್ರು ಪರ್ಚೇಸ್ ಮಾಡಿ ಇಟ್ಕೋಬಹುದು. ಯಾಕೆಂದ್ರೆ 16,799 ರೂಪಾಯಿಗೆ ಏನಿಲ್ಲ ಅಂದ್ರೆ ಒಂದು ಶೆಡ್ಡಲ್ಲಿ ತಗೋಗಿ ಇಟ್ಕೋಬೋದಲ್ಲ, ಒಂದು ಪಾರ್ಕ್ ಮಾಡ್ಕೋಬೋದಲ್ಲ. ನೋಡ್ಲಿಕ್ಕೆ ಯಾವ ಲುಕ್ ಇದೆ, ಯಾವ ಸ್ಟ್ಯಾಂಡರ್ಡ್ ಇದೆ, ಯಾವ ಸ್ಟೈಲಲ್ಲಿ ಇದೆ, ನಿಮಗೆ ನೋಡುವಾಗಲೆಲ್ಲ ಗೊತ್ತಾಗ್ತದೆ, ನಿಮಗೆ ನೋಡುವಾಗಲೆಲ್ಲ ಗೊತ್ತಾಗ್ತದೆ. ಎಂತ ಒಟ್ಟಿನಲ್ಲಿ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು ವೆಹಿಕಲ್. ನಾನು ನಿಮಗೆ ಇದನ್ನು ಬರೀ 16,999 ರೂಪಾಯಿ ಕೊಡ್ಲಿಕ್ಕಿದ್ದೇನೆ. ಹಾಗೆ ಇಲ್ಲಿ 25,999 ರೂಪಾಯಿ ಕೊಟ್ಟು ಸ್ಟಾರ್ ಸಿಟಿ ವೆಹಿಕಲ್ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಅವರ ಸ್ಟಾರ್ ಸಿಟಿ ವೆಹಿಕಲ್ ಅಂತ ತೋರಿಸಿ ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಸ್ಟಾರ್ ಸಿಟಿ ಪ್ಲಸ್ ವೆಹಿಕಲ್, ಇದು ಮೈಲೇಜ್ ವೆಹಿಕಲ್, ಇದು ಮೈಲೇಜ್ ವೆಹಿಕಲ್. ಕೆಲವರಿಗೆ ಗೊತ್ತಿದೆ, ಗೊತ್ತಿಲ್ಲದವರಿಗೆ ಕೂಡ ನಾನು ಹೇಳ್ತಾ ಇದ್ದೇನೆ. ಇದು ಮೈಲೇಜ್ ವೆಹಿಕಲ್, ನಿಮಗೆ ನೋಡ್ಬೋದು, ನಿಮಗೆ ನೋಡ್ಬೋದು, ಇದು ನಿಮಗೆ ನೋಡ್ಬೋದು. ನೋಡಿ, ತುಂಬ ಚೆನ್ನಾಗಿದೆ. ನೋಡಿ, ಬಾಡ್ಲೈನ್ ಒಟ್ಟಿನಲ್ಲಿ ತುಂಬ ಚೆನ್ನಾಗಿದೆ. ನಿಮಗೆ ನೈಟ್ ಆದ ಕಾರಣ ಅಷ್ಟು ಕ್ಲೀನ್ ಕಾಣಲ್ಲ ಮೋಸ್ಟ್ಲಿ. ಆದರೂ ನಿಮಗೆ ನೀವು ಏನು ವಿಡಿಯೋ ನೋಡ್ತಿದ್ದೀರಾ, ನಿಮಗೆ ಡೈರೆಕ್ಟ್ ಬಂದು ಇದಕ್ಕೆ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೇನೆ. ಸ್ಟಾರ್ ಸಿಟಿ ಬಗ್ಗೆ ಒಟ್ಟಿನಲ್ಲಿ ತುಂಬ ಚೆನ್ನಾಗಿದೆ. ಹಾಗೆ ನೋಡಿ ಫ್ರೆಂಡ್ಸ್, ದೀಪಾವಳಿ ಹಬ್ಬ ಮುಗಿದ್ರು ನಾನು ಕೂಡ ಆಫರ್ ಇನ್ನೂ ಮುಗಿಲಿಲ್ಲ. ನಿಮಗೆ ಖುಷಿ ಆಗ್ಬೋದು, ಯಾಕೆಂದರೆ ನಿಮಗೆ ನಿನ್ನೆ ಮೊನ್ನೆಯಿಂದೆಲ್ಲ ತುಂಬಾನೇ ಆಫರ್ ಕೊಡ್ತಾ ಇದ್ದೇನೆ, ತುಂಬಾನೇ ಆಫರ್ ಕೊಡ್ತಾ ಇದ್ದೇನೆ. ಪಾಪ ನಿನ್ನೆ ಕೂಡ ರಾತ್ರಿ ರಾತ್ರಿ ಆಫರ್ ಕೊಟ್ಟಿದ್ದೇನೆ. ಪಾಪ ಜುಪಿಟರ್ ಸ್ಪಾಟ್ ಪರ್ಚೇಸ್ ಆಗಿದೆ. ಜುಪಿಟರ್ ಅನ್ನು ಇವತ್ತು ಬೆಳ್ಳಂಬೆಳಗ್ಗೆ ಪರ್ಚೇಸ್ ಮಾಡಿಬಿಟ್ಟಿದ್ದಾರೆ. ನಮ್ಮ ಆತ್ಮರೊಬ್ಬರು ಬೆಳಿಗ್ಗೆ ಕಾಲ್ ಮಾಡಿದ್ದಾರೆ, ನಾನು ರಿಸೀವ್ ಮಾಡಲಿಲ್ಲ. ಅದ ನಂತರ ನಾನೇ ಅವರಿಗೆ ಕಾಲ್ ಮಾಡಿಬಿಟ್ಟು ಪಾಪ ಅವರ ಅಮೌಂಟ್ ಹಾಕಿದ್ದಾರೆ.
ಬೊಂಬೆಯಲ್ಲಿದ್ದಾರೆ. ಅವರ ಮಗ ಮಡಿಕೇರಿ ಕಲಿತಾ ಇದ್ದಾರೆ. ಆ ಮಗನಿಗೆ ಪರ್ಚೇಸ್ ಮಾಡಿ ಕೊಟ್ಟಿದ್ದಾರೆ. ಪಾಪ ಬರಲೇ ಇಲ್ಲ. ನಾನು ಲೋಡ್ ಮಾಡಿ ಮಡಿಕೇರಿ ಕಳಿಸಿದ್ದೇನೆ. ಗಾಡಿ ಇವಾಗ ಅವರಿಗೆ ಸಿಕ್ಕಿದೆ. ತುಂಬ ಖುಷಿಯಾಗಿದೆ. ಅವರ ಫೀಡ್ಬ್ಯಾಕ್ ಕೂಡ ಬಂದಿದೆ. ತುಂಬ ಒಳ್ಳೆದಿದೆ ಸರ್ ಗಾಡಿ ಅಂತೆಲ್ಲ ಫೀಡ್ಬ್ಯಾಕ್ ಕೂಡ ಬಂದಿದೆ. ಅವರಿಗೆ ತುಂಬ ಖುಷಿಯಾಗಿದೆ. ಎಲ್ಲ ಕೂಡ ನಮಗೆ ಮೆಸೇಜ್ ಬಂದಿದೆ. ಹಾಗಾಗಿ ನಿನ್ನೆ ಆಫರ್ ಏನಿದೆ, ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಇದ್ದೇನೆ. ಹಾಗೆ ಇವತ್ತು ನಾನು ನಿಮಗೆ ಎರಡು ವೆಹಿಕಲ್ ಕೊಡ್ತಾ ಇದ್ದೇನೆ. ಸ್ಟಾರ್ ಸಿಟಿ ಅಂತ ಒಟ್ಟಿನಲ್ಲಿ ತುಂಬಾ ಚೆನ್ನಾಗಿದೆ. 2017 ಮಾಡಲ್ ಸ್ಟಾರ್ ಸಿಟಿ ಪ್ಲಸ್ ವೆಹಿಕಲ್ ಅನ್ನು ನಾನು ನಿಮಗೆ ಬರೀ 25,999 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ 16,999 ರೂಪಾಯಿಗೆ ವೆಸ್ಪ ಕೊಡ್ತಾ ಇದ್ದೇನೆ. ಈ ಎರಡು ವೆಹಿಕಲ್ ಕೂಡ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ ಡಿಸ್ಪ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ನಿಮಗೆ ಕಾಂಟ್ಯಾಕ್ಟ್ ಆಗ್ಬೋದು, ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೇನೆ. ಹಾಗೆ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ವಿಡಿಯೋದಲ್ಲಿರೋ ವೆಹಿಕಲೇ ಖುಷಿಯಾಗಿದ್ದರೆ, ವೆಹಿಕಲ್ ಪ್ರೈಸೇ ನಿಮಗೆ ಖುಷಿಯಾಗಿದ್ದರೆ, ನಮ್ಮ ಶೋರೂಮೇ ನಿಮಗೆ ಖುಷಿಯಾಗಿದ್ದರೆ, ಈ ಎಂ ಎಂ ಶರಫುದ್ದೀನ್ ಯೂಟ್ಯೂಬರೇ ಖುಷಿಯಾಗಿದ್ದರೆ, ಎಂ ಎಂ ಶರಫುದ್ದೀನ್ ಯೂಟ್ಯೂಬ್ ಚಾನಲೇ ನಿಮಗೆ ಖುಷಿಯಾಗಿದ್ದರೆ, ನನ್ನ ಎಲ್ಲವೂ ಕೂಡ ನಿಮಗೆ ಖುಷಿಯಾಗಿದ್ದರೆ, ಈ ವಿಡಿಯೋ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ನನ್ನೆಲ್ಲ ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ಎಂ ಎಂ ಶರಫುದ್ದೀನ್ ನಾನು ಅಪ್ಲೋಡ್ ಮಾಡೋ ನನ್ನೆಲ್ಲ ವೆಹಿಕಲ್ಗಳ ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಾನು ಕೊಡೋ ಎಲ್ಲ ಆಫರ್ ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಾನು ಆಫರಲ್ಲಿ ಕೊಡುವ ಎಲ್ಲ ವೆಹಿಕಲ್ ಕೂಡ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ, ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ, ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ, ನಮ್ಮ ಎಂ ಎಂ ಶರಫುದ್ದೀನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗೆ ನಮ್ಮ ಮುಂದಿನ ವೀಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.